ಕವಿತಾ ಅವಳ ನೆಗೆಣಿ ಮಾಯಾಗೆ ಕೇಳುತ್ತಾಳೆ, ಮಾಯಾ, ನಾನು ನಿನ್ನ ಮಗಳು ರಿಯಾಗೆ ಒಂದು ಸಂಬಂಧ ನೋಡಿದ್ದೇನೆ, ನೀನು ಹ್ಞೂ ಅಂದರೆ ಅವರಿಗೆ ನಾಳೆನೇ ಬರಲು ಹೇಳುತ್ತೇನೆ ಅಂತ ಕವಿತಾ ಹೇಳುತ್ತಾಳೆ. ಮಾಯಾ ಕೇಳುತ್ತಾಳೆ, ಅಕ್ಕ ಹುಡುಗ ಯಾರು, ಏನು ಮಾಡುತ್ತಾನೆ ಅಂತ ಕೇಳುತ್ತಾಳೆ. ಹುಡುಗ ಒಂದು ಗೌರ್ಮೆಂಟ್ ಸ್ಕೂಲ್ ಟೀಚರ್ ಇದ್ದಾನೆ. ರಿಯಾಗೆ ಏನು ನನ್ನ ಸ್ನೇಹಳ ಹಾಗೆ ದೊಡ್ಡ ಸಂಬಂಧ ಬರುವುದಿಲ್ಲ. ನನ್ನ ಮಗಳು ನೋಡಲು ತುಂಬ ಚೆನ್ನಾಗಿದ್ದಳು, ಅದಕ್ಕೆ ಅವಳಿಗೆ ಅಂತಹ ದೊಡ್ಡ ಸಂಬಂಧ ಬಂತು. ಈಗ ರಿಯಾಗೆ ಅಂತಹ ದೊಡ್ಡ ಸಂಬಂಧ ಸಿಗುತ್ತೆ ಅಂತ ಕೂತರೆ ಅವಳ ಮದುವೆನೇ ಆಗುವುದಿಲ್ಲ. ಅವಳಿಗೂ ನನ್ನ ಅಳಿಯನ ಹಾಗೆ ತಿಂಗಳಿಗೆ ಲಕ್ಷ ಗಳಿಸುವ ಗಂಡ ಸಿಗುತ್ತಾನೆ ಅಂತ ಅಂದುಕೊಳ್ಳಬೇಡ. ಈಗ ಯಾವ ಸಂಬಂಧ ಬರುತ್ತೆ ಅದಕ್ಕೆ ಹ್ಞೂ ಅನ್ನಬೇಕು. ಏಕೆಂದರೆ ಈಗ 10-20 ಸಂಬಂಧಗಳು ಬಂದು ಹೋಗಿದ್ದಾರೆ. ಆದರೆ ಒಬ್ಬರು ರಿಯಾಗೆ ಇಷ್ಟಪಡಲಿಲ್ಲ. ಇವಳು ನೋಡಲು ನನ್ನ ಸ್ನೇಹಳ ಹಾಗೆ ಇಲ್ಲ ಅಂತ ಕವಿತಾ ತನ್ನ ನೆಗೆಣಿ ಮಾಯಾಗೆ ಹೇಳುತ್ತಾಳೆ. ನೆಗೆಣಿಯ ಮಾತು ಕೇಳಿ ಮಾಯಾಳ ಮನಸ್ಸಿಗೆ ತುಂಬ ನೋವಾಗುತ್ತೆ. ರಿಯಾ ಕೂಡ ಚೆನ್ನಾಗೇ ಇದ್ದಳು. ಅವಳ ಬಣ್ಣ ಸ್ವಲ್ಪ ಗೋಧಿ ಬಣ್ಣದಾಗಿತ್ತು. ಅಷ್ಟು ಕಪ್ಪು ಇರಲಿಲ್ಲ, ಅಷ್ಟು ಬೆಳ್ಳಗೆ ಇರಲಿಲ್ಲ. ಇವಳು ತುಂಬ ಸಾಧಾರಣವಾಗಿ ಇರುತ್ತಿದ್ದಳು. ಆದರೆ ಸ್ನೇಹ ತುಂಬ ಮೇಕಪ್ ಅದು ಇದು ಮಾಡಿಕೊಂಡು ಇರುತ್ತಿದ್ದಳು. ರಿಯಾಗೆ ಎಷ್ಟೋ ಸಂಬಂಧಗಳು ಬಂದರೂ ಕೆಲವು ಸಂಬಂಧಗಳು ಇವರಿಗೆ ಇಷ್ಟ ಆಗಿರಲಿಲ್ಲ ಮತ್ತು ಕೆಲವು ಸಂಬಂಧಗಳು ಅವರಿಗೆ ಇಷ್ಟ ಆಗಿರಲಿಲ್ಲ. ಹುಡುಗಿ ತುಂಬ ಸಾಧಾರಣವಾಗಿದ್ದಾಳೆ ಮತ್ತು ಅವಳ ಬಣ್ಣವು ಅಷ್ಟೊಂದು ಫೇರ್ ಇಲ್ಲ ಅಂತ ಹೇಳಿ ಹೋಗುತ್ತಿದ್ದರು. ಈ ಕಡೆ ಕವಿತಾ ದಿನವಿಡೀ ಅವಳ ನೆರೆಹೊರೆಯವರಿಗೆಲ್ಲ ಅವಳ ಮಗಳದೇ ಹೇಳುತ್ತಿರುತ್ತಿದ್ದಳು. ನನ್ನ ಸ್ನೇಹಳ ಮನೆಯವರು ತುಂಬ ದೊಡ್ಡ ಜನ, ಅವಳ ಹತ್ರ ಬಂಗಾರದ ತುಂಬ ಆಭರಣಗಳಿವೆ, ಅವಳು ಎಲ್ಲಿಗೂ ಹೋಗಬೇಕಾದ್ರೆ ಕಾರಲ್ಲಿಯೇ ಹೋಗುತ್ತಾಳೆ, ಹಾಗೆ ಹೀಗೆ ಅಂತ ಮಗಳ ಬಗ್ಗೆ ತುಂಬ ಹೇಳಿಕೊಳ್ಳುತ್ತಿದ್ದಳು. ರಿಯಾಗೆ ರವಿಯ ಸಂಬಂಧ ಬರುತ್ತೆ. ರವಿ ಅವನ ಅಪ್ಪ ಅಮ್ಮನ ಜೊತೆ ರಿಯಾಗೆ ನೋಡಲು ಬರುತ್ತಾನೆ. ರಿಯಾ ಅವರಿಗೆ ತುಂಬ ಇಷ್ಟ ಆಗುತ್ತಾಳೆ. ನಿಮಗೆ ಏನು ಅಭ್ಯಂತರ ಇಲ್ಲ ಅಂದರೆ ನಮಗೆ ಈ ಸಂಬಂಧ ಒಪ್ಪಿಗೆ ಇದೆ ಅಂತ ರವಿಯ ಮನೆಯವರು ಹೇಳುತ್ತಾರೆ. ರವಿಯ ಮನೆತನವು ಅಷ್ಟಕ್ಕಷ್ಟೇ ಚೆನ್ನಾಗಿತ್ತು. ಅವನು ಸ್ಕೂಲ್ ಟೀಚರ್ ಆಗಿದ್ದನು. ಮನೆಯಲ್ಲಿ ಅವನ ತಂದೆ ತಾಯಿಯು ತುಂಬ ಚೆನ್ನಾಗಿದ್ದರು. ಅವರಿಗೆ ರವಿ ಒಬ್ಬನೇ ಮಗನಿದ್ದನು. ಸ್ನೇಹಳ ಮನೆಯವರ ಹಾಗೆ ಅಷ್ಟೊಂದು ರಿಚ್ ಇರಲಿಲ್ಲ, ಆದರೆ ಮನಸ್ಸಿನಿಂದ ತುಂಬ ಒಳ್ಳೆಯ ಜನ ಇದ್ದರು. ಅದಕ್ಕೆ ರಿಯಾಳ ಮನೆಯವರು ಸಹ ಈ ಸಂಬಂಧಕ್ಕೆ ಒಪ್ಪಿಕೊಳ್ಳುತ್ತಾರೆ. ರವಿ ಅಪ್ಪ ಅಮ್ಮ ಹೇಳುತ್ತಾರೆ, ನಮಗೆ ವರದಕ್ಷಿಣೆಯಲ್ಲಿ ಏನೂ ಬೇಡ, ಸಿಂಪಲ್ ಆಗಿ ಮದುವೆ ಮಾಡಿಕೊಡಿ ಅಷ್ಟೇ ಸಾಕು, ಮತ್ತು ನಿಮ್ಮ ಮಗಳ ಮೇಲೆ ಯಾವುದೇ ಒಡವೆಗಳು ಹಾಕಬೇಡಿ. ನನ್ನ ಮಗ ಒಬ್ಬನೇ ಅಂತ ನಾನು ಅವನ ಹೆಂಡತಿಯ ಸಲುವಾಗಿ ಮೊದಲೇ ಒಡವೆಗಳು ಮಾಡಿಸಿದ್ದೇನೆ ಅಂತ ಹೇಳುತ್ತಾರೆ. ಮದುವೆಯಲ್ಲಿ ಸ್ವಲ್ಪ ಸಂಬಂಧಿಕರನ್ನು ಕರೆಯುತ್ತಾರೆ ಮತ್ತು ಸ್ನೇಹಳ ಮನೆಯವರಿಗೂ ಆಮಂತ್ರಣ ಕೊಡುತ್ತಾರೆ. ಆದರೆ ಮದುವೆಯ ದಿವಸ ಸ್ನೇಹ ಒಬ್ಬಳೇ ಮದುವೆಗೆ ಬರುತ್ತಾಳೆ. ಅವಳ ಮನೆಯವರು ಯಾರೂ ಬರಲಿಲ್ಲ.
ಇವಳಿಗೆ ಕಾರ್ ಕೊಟ್ಟು ಡ್ರೈವರ್ ಜೊತೆ ಕಳಿಸುತ್ತಾರೆ. ಸ್ನೇಹ ಬಂದ ಮೇಲೆ ಅವಳ ಚಿಕ್ಕಮ್ಮ ಮಾಯಾ ಕೇಳುತ್ತಾಳೆ, ಮಗಳೇ ನೀನೊಬ್ಬಳೇ ಬಂದಿದೀಯಾ, ನಿನ್ನ ಜೊತೆ ಅಳಿಯಂದಿರು ಬಂದಿಲ್ವಾ ಅಂತ ಕೇಳುತ್ತಾಳೆ. ಹೀಗೆ ಕೇಳಿದ್ದನ್ನು ನೋಡಿ ಆವಾಗ ಸ್ನೇಹಳ ಮುಖ ಸಣ್ಣಾಗುತ್ತೆ. ಅಷ್ಟರಲ್ಲೇ ಕವಿತಾ ಬಂದು ಹೇಳುತ್ತಾಳೆ, ಮಾಯಾ ನಿನಗೆ ಗೊತ್ತಿಲ್ವಾ, ಅವರು ತುಂಬ ದೊಡ್ಡ ಜನರು, ಅವರಿಗೆ ಫ್ರೀ ಎಲ್ಲಿರುತ್ತೆ, ಇವಳಿಗೆ ಎಷ್ಟೊಂದು ದೊಡ್ಡ ಕಾರ್ ಕೊಟ್ಟು ಕಳಿಸಿಲ್ವಾ ಅಂತ ಹೇಳುತ್ತಾಳೆ. ಆವಾಗ ಮಾಯಾ ಸುಮ್ಮನಾಗುತ್ತಾಳೆ. ಮದುವೆ ಎಲ್ಲ ಮುಗಿಯುತ್ತೆ. ಒಂದು ದಿನ ಮಾಯಾ ತನ್ನ ಮಗಳ ಮನೆಯವರಿಗೆಲ್ಲ ಊಟಕ್ಕೆ ಅಂತ ಕರೆಯುತ್ತಾಳೆ. ಎಲ್ಲರೂ ತುಂಬ ಸಂತೋಷದಿಂದ ಬರುತ್ತಾರೆ. ರವಿ ಕೂಡ ತುಂಬ ಒಳ್ಳೆಯ ಹುಡುಗ. ಅವನು ತನ್ನ ಅತ್ತೆ ಮಾವಿಗೆ ತುಂಬ ಗೌರವ ಕೊಡುತ್ತಿದ್ದನು ಮತ್ತು ಹೆಂಡತಿಗೂ ಸಹ ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ರಿಯಾ ಅವಳ ಅಮ್ಮ ಒಬ್ಬಳೇ ಎಲ್ಲ ಕೆಲಸ ಮಾಡುತ್ತಿದ್ದಾಳೆ ಅಂತ ಅವಳು ಅಮ್ಮನ ಸಹಾಯ ಮಾಡುತ್ತಿದ್ದಳು. ಇದೇನು ರಿಯಾ, ತವರು ಮನೆಗೆ ಬಂದರೂ ಸಹ ನಿನ್ನ ಮೊದಲಿನ ಹಾಗೆ ಕೆಲಸ ಮಾಡುವುದು ಅಭ್ಯಾಸ ಹೋಗಿಲ್ವಲ್ಲ, ಮತ್ತೆ ಹೇಗೆ ಹೋಗುತ್ತೆ? ನಿನ್ನ ಗಂಡನ ಮನೆಯಲ್ಲಂತೂ ಎಲ್ಲ ಕೆಲಸವೂ ನೀನೇ ಮಾಡ್ತೀಯಲ್ವಾ? ಅಲ್ಲಿ ಯಾರು ಕೆಲಸ ಮಾಡೋಕ್ಕೆ ಆಳುಗಳು ಇಲ್ವೇನೋ ನನ್ನ ಸ್ನೇಹಳ ಮನೆಯಲ್ಲಿ ಇದ್ದ ಹಾಗೆ. ಏನು ಮಾಡೋಕ್ಕಾಗುತ್ತೆ, ಎಲ್ಲರ ಹಣೆ ಬರಹ ಒಂದೇ ರೀತಿ ಇರಲ್ವಲ್ವಾ ಅಂತ ಹೇಳುತ್ತಾಳೆ. ರಿಯಾ ಹೇಳುತ್ತಾಳೆ, ದೊಡ್ಡಮ್ಮ, ನನ್ನ ಗಂಡನ ಮನೆಯಲ್ಲಿ ನಾನು ತುಂಬ ಸಂತೋಷವಾಗಿದ್ದೇನೆ. ನನಗೆ ನನ್ನ ಅತ್ತೆ ಮಾವ ಗಂಡ ಎಲ್ಲರೂ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಾರೆ. ಅವರು ನನಗೆ ತುಂಬ ಪ್ರೀತಿ ಮಾಡುತ್ತಾರೆ. ಅಲ್ಲಿ ಎಷ್ಟು ಮನೆ ಕೆಲಸ ಇರುತ್ತೆ, ನಾವು 4 ಜನ ಇರುತ್ತೇವೆ. ನಮ್ಮ ಮನೆ ಏನು ಸ್ನೇಹಳ ಮನೆಯ ಹಾಗೆ ಬಂಗಲೆ ಇಲ್ಲ, ಅಷ್ಟೇ 4 ಕೋಣೆ ಒಂದು ಹಾಲಿದೆ. ಅತ್ತೆ ಮತ್ತೆ ನಾನು ಆಗಿ ಕೆಲಸ ಮಾಡಿಕೊಳ್ಳುತ್ತೇವೆ. ಅಷ್ಟೇ ಕೆಲಸಕ್ಕೆ ಆಳುಗಳು ಏಕೆ ಇಟ್ಟುಕೊಳ್ಳಬೇಕು ಅಂತ ಹೇಳುತ್ತಾಳೆ. ರಿಯಾಳ ಮಾತು ಕೇಳಿ ಕವಿತಾ ಸುಮ್ಮನಾಗುತ್ತಾಳೆ. ಊಟ ಎಲ್ಲ ಮುಗಿಸಿಕೊಂಡು ಅವರು ಅವರ ಮನೆಗೆ ಹೋಗುತ್ತಾರೆ. ಒಂದು ದಿನ ಇದ್ದಕ್ಕಿದ್ದಂತೆ ರಿಯಾಳ ಅಮ್ಮಗೆ ಹುಷಾರಿರುವುದಿಲ್ಲ. ಅವರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ರಿಯಾಗೆ ಕರೆ ಮಾಡಿ ಈ ವಿಷಯ ತಿಳಿಸುತ್ತಾರೆ. ಆ ವಿಷಯ ತಿಳಿದ ಮೇಲೆ ರಿಯಾಳ ಮನೆಯವರೆಲ್ಲರೂ, ಅವಳ ಗಂಡ, ಅತ್ತೆ, ಮಾವ ಎಲ್ಲರೂ ಆಸ್ಪತ್ರೆಗೆ ಬರುತ್ತಾರೆ. ಆಸ್ಪತ್ರೆಯಲ್ಲಿ ರವಿನೇ ಎಲ್ಲ ನೋಡಿಕೊಳ್ಳುತ್ತಾನೆ. ಅತ್ತೆಗೆ ಮನೆಗೆ ತಂದು ಬಿಟ್ಟು ರಿಯಾಗೆ ಹೇಳುತ್ತಾನೆ, ಅತ್ತೆಗೆ ಹುಷಾರಾಗುವವರೆಗೂ ಇನ್ನು ಸ್ವಲ್ಪ ದಿವಸ ನೀನು ಇಲ್ಲೇ ಇದ್ದುಕೊಂಡು ಅವರ ಸೇವೆ ಮಾಡು ಅಂತ ಹೇಳುತ್ತಾನೆ. ಅಳಿಯ ಅತ್ತೆಯ ಸೇವೆ ಮಾಡುವುದನ್ನು ನೋಡಿ ಕವಿತಾ ನೋಡುತ್ತಲೇ ಇರುತ್ತಾಳೆ. ಮಾಯ ಮತ್ತು ಅವಳ ಗಂಡ ಅವರ ಅಳಿಯನ ಬಗ್ಗೆ ಮಾತಾಡಿಕೊಳ್ಳುತ್ತಾರೆ. ನಮ್ಮ ಅಳಿಯ ತುಂಬ ಒಳ್ಳೆಯವರು ಇದ್ದಾರೆ, ಇಂತಹ ಅಳಿಯ ಸಿಗಕ್ಕೆ ನಾವು ಪುಣ್ಯ ಮಾಡಿರಬೇಕು. ನಮ್ಮ ಮನೆಯಲ್ಲಿ ಚಿಕ್ಕ ಪುಟ್ಟ ಫಂಕ್ಷನ್ ಇದ್ದರೂ ಬಾ ಅಂತ ಹೇಳಿದರೆ ತಕ್ಷಣ ಬಂದು ಬಿಡುತ್ತಾರೆ ಮತ್ತು ಯಾವತ್ತೂ ನನಗೆ ಅದು ಬೇಕು ಇದು ಬೇಕು ಅಂತ ಕೇಳಿದವರಲ್ಲ. ನಮ್ಮ ಮಗಳು ಆ ಮನೆಯಲ್ಲಿ ತುಂಬ ಸಂತೋಷವಾಗಿ ಸುಖವಾಗಿದ್ದಾಳೆ, ನಮಗೆ ಇದೇ ಶ್ರೀಮಂತಿಕೆ ಬೇಕಾಗಿತ್ತು ಅಂತ ಅಂದುಕೊಳ್ಳುತ್ತಾರೆ.
ಒಂದು ದಿನ ಕವಿತಾಳ ಗಂಡನಿಗೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಬರುತ್ತೆ. ಅವರಿಗೆ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಡ್ಮಿಟ್ ಮಾಡುತ್ತಾರೆ. ಈ ವಿಷಯ ತಿಳಿದು ಸ್ನೇಹ ಕೂಡ ಅಳುತ್ತಾ ಆಸ್ಪತ್ರೆಗೆ ಬರುತ್ತಾಳೆ. ಅಮ್ಮ ಅಪ್ಪಗೆ ಏನಾಗಿದೆ ಅಂತ ಕೇಳುತ್ತಾಳೆ. ನೀನೇನು ಅಷ್ಟೊಂದು ಚಿಂತೆ ಮಾಡಬೇಡ, ಅವರಿಗೆ ಎಲ್ಲ ಚೆನ್ನಾಗಾಗುತ್ತೆ ಅಂತ ಅವಳ ಅಮ್ಮ ಅವಳಿಗೆ ಸಮಾಧಾನ ಹೇಳುತ್ತಾಳೆ. ಆಸ್ಪತ್ರೆಯಲ್ಲಿ ಓಡಾಡುವವರು, ಅಪ್ಪನ ಜೊತೆ ಇರುವವರು ಯಾರೂ ಇರುವುದಿಲ್ಲ. ಅದಕ್ಕೆ ಸ್ನೇಹ ತನ್ನ ಗಂಡನಿಗೆ ಕರೆ ಮಾಡುತ್ತಾಳೆ. ರೀ, ನೀವು ಆಸ್ಪತ್ರೆಗೆ ಬರ್ತೀರಾ, ಇಲ್ಲಿ ಅಪ್ಪನ ಜೊತೆ ಯಾರೂ ಇಲ್ಲ ಅಂತ ಹೇಳುತ್ತಾಳೆ. ಆ ಕಡೆಯಿಂದ ಅವಳ ಗಂಡ ಹೇಳುತ್ತಾನೆ, ನನಗೆ ತುಂಬ ಕೆಲಸ ಇದೆ ಮತ್ತು ನಾನು ಆಸ್ಪತ್ರೆಗೆ ಬಂದು ನಿಮ್ಮ ಅಪ್ಪನ ಸೇವೆ ಮಾಡಲಾ? ನಾನು ಒಂದು ದಿವಸದ ಸಲುವಾಗಿ ಬಂದರೂ ಬರಬಹುದು, ಆದರೆ ನನ್ನ ಮನೆಯವರು ನನಗೆ ಬರಲು ಬಿಡುವುದಿಲ್ಲ. ಏನಿದೇನೋ ಎಲ್ಲ ನೀನೇ ನೋಡಿಕೊಂಡು ಬಾ ಅಂತ ಹೇಳಿ ಕರೆ ಕಟ್ ಮಾಡುತ್ತಾನೆ. ಈ ವಿಷಯ ತಿಳಿದು ರಿಯಾ ಮತ್ತು ಅವಳ ಗಂಡ ಇಬ್ಬರು ಆಸ್ಪತ್ರೆಗೆ ಬರುತ್ತಾರೆ. ಗಂಡ ಹೆಂಡತಿ ಇಬ್ಬರು ಜೋಡಿಯಿಂದ ಬಂದಿದ್ದನ್ನು ನೋಡಿ ಸ್ನೇಹಳ ಕಣ್ಣಲ್ಲಿ ನೀರು ಬರುತ್ತೆ. ರಕ್ತ ಸಂಬಂಧ ಇರದಿದ್ದರೂ ಸಹ ಆಸ್ಪತ್ರೆಯಲ್ಲಿ ರವಿನೇ ಎಲ್ಲ ನೋಡಿಕೊಳ್ಳುತ್ತಿದ್ದನು. ಇದನ್ನು ನೋಡಿ ಸ್ನೇಹಗೆ ತುಂಬ ಮುಜುಗರ ಅನಿಸುತ್ತೆ. ನನ್ನ ಅಪ್ಪನ ಅಳಿಯ ಇರಬೇಕಾದ್ರೆ ಈಗ ಅವರಿಗೆ ನನ್ನ ಚಿಕ್ಕಪ್ಪನ ಅಳಿಯನೇ ನೋಡಿಕೊಳ್ಳುತ್ತಿದ್ದಾರೆ ಅಂತ. ಕವಿತಾ ಮಗಳಿಗೆ ಕೇಳುತ್ತಾಳೆ, ಮಗಳೇ, ಅಳಿಯಂದಿರು ಏನಂದ್ರು, ಬರುತ್ತಿದ್ದಾರೆಯೇ ಅಂತ ಕೇಳುತ್ತಾಳೆ. ಅವಳ ಅಮ್ಮನ ಮಾತು ಕೇಳಿ ಅವಳಿಗೆ ದುಃಖ ತಡೆದುಕೊಳ್ಳಲು ಆಗುವುದಿಲ್ಲ. ತನ್ನ ತಾಯಿಯ ಕೊರಳಿಗೆ ಬಿದ್ದು ತುಂಬ ಅಳುತ್ತಾಳೆ. ಎಷ್ಟು ದಿನ ತನ್ನ ಮನಸ್ಸಲ್ಲಿ ಬಚ್ಚಿಟ್ಟುಕೊಂಡ ನೋವೆಲ್ಲ ಅಮ್ಮನ ಮುಂದೆ ಹೇಳಿಕೊಳ್ಳುತ್ತಾಳೆ. ಅಮ್ಮ, ಶ್ರೀಮಂತಿಗೆ ತಗೊಂಡು ಏನು ಮಾಡಬೇಕು? ನನ್ನ ಹತ್ರ ಸದ್ಯ ತುಂಬ ದುಡ್ಡಿದೆ, ಆದರೆ ಈ ದುಡ್ಡು ಅವರ ಪರ್ಮಿಷನ್ ಇರದೇನೆ ನಾನು ಒಂದು ಪೈಸೆನೂ ಖರ್ಚು ಮಾಡುವ ಹಾಗಿಲ್ಲ. ನಾನು ಅವರ ಮನೆಯಲ್ಲಿ ಒಂದು ಆಳು ಆಗಿಬಿಟ್ಟಿದ್ದೇನೆ. ಅವರು ಹೇಳಿದ ಹಾಗೆ ಕೇಳಬೇಕು. ಆ ಮನೆಯಲ್ಲಿ ನನ್ನದು ಏನೂ ನಡೆಯುವುದಿಲ್ಲ. ನನ್ನ ಮಾತು ಅವರು ಕೇಳುವುದಿಲ್ಲ. ಇವಳೇನು ಒಂದು ಚಿಕ್ಕ ಮನೆಯಿಂದ ಬಂದವಳು ಅಂತ ನನಗೆ ತುಂಬ ಹೀನವಾಗಿ ನೋಡುತ್ತಾರೆ. ನಾವು ತುಂಬ ಬಡವರು ಅಂತ. ಅದಕ್ಕೆ ಮದುವೆ ಆದಾಗಿನಿಂದ ಒಂದು ಸರಿಯೂ ಅವರು ನಮ್ಮ ಮನೆಗೆ ಬರಲಿಲ್ಲ. ಮತ್ತೆ ಅಲ್ಲಿ ಗಂಡನ ಮನೆಯಲ್ಲಿ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳು ತುಂಬ ಆಗುತ್ತವೆ. ನಮ್ಮ ಅಪ್ಪ ಅಮ್ಮಗೆ ಕರೆಸಿಕೊಳ್ಳುತ್ತೇನೆ ಅಂತ ಅಂದರೆ ಅವರು ತುಂಬ ಚಿಕ್ಕ ಜನ. ನಮ್ಮ ಕಾರ್ಯಕ್ರಮಗಳಲ್ಲಿ ಅವರಿಗೆ ಹೊಂದಾಣಿಕೆ ಆಗುವುದಿಲ್ಲ. ನಮ್ಮ ಫಂಕ್ಷನ್ಗಳಲ್ಲಿ ದೊಡ್ಡ ದೊಡ್ಡ ಜನರು ಬರುತ್ತಾರೆ, ಅದಕ್ಕೆ ಅವರಿಗೆ ಕರೆಸಿಕೊಳ್ಳುವುದು ಬೇಡ ಅಂತ ಹೇಳುತ್ತಾರೆ. ಅದನ್ನು ಕೇಳಿ ನನಗೆ ತುಂಬ ನೋವಾಗುತ್ತೆ. ಮತ್ತೆ ಅಮ್ಮ, ನೀನು ಹೇಳ್ತಾ ಇರ್ತೀಯಲ್ಲ ರಿಯಾಳ ಮನೆಯವರು ತುಂಬ ಚಿಕ್ಕ ಜನರು ಅಂತ. ನೋಡು ಇಲ್ಲಿ ಆ ಚಿಕ್ಕ ಮನೆಯಲ್ಲಿಯೇ ಅವಳು ಎಷ್ಟು ಸಂತೋಷವಾಗಿದ್ದಾಳೆ ಅಂತ, ಅವಳಿಗೆ ಎಷ್ಟು ಕಾಳಜಿ ಮಾಡುವ ಗಂಡ ಸಿಕ್ಕಿದ್ದಾನೆ ಅಂತ. ಅವಳೇ ಪುಣ್ಯ ಮಾಡಿರಬೇಕು ಇಂತಹ ಗಂಡ, ಇಂತಹ ಮನೆಯವರು ಸಿಗಕ್ಕೆ. ಮತ್ತು ಈಗ ನಮ್ಮ ಕಷ್ಟದ ಸಮಯದಲ್ಲಿ ಆ ಚಿಕ್ಕ ಮನೆಯ ಅಳಿಯೇನೆ ನಮ್ಮ ಹತ್ರ ಇದ್ದಾನೆ ನಮಗೆ ಸಹಾಯ ಮಾಡಲು. ಇವರೇ ತುಂಬ ದೊಡ್ಡ ಜನರು ಅಂತ ಸ್ನೇಹ ಹೇಳುತ್ತಾಳೆ. ಆವಾಗ ಕವಿತಾಗೆ ಅರಿವಾಗುತ್ತೆ ನಿಜವಾದ ಶ್ರೀಮಂತಿಕೆ ಅಂದರೆ ಏನು ಅಂತ.
ಕವಿತಾ ಮಾಯಾಗೆ ಕ್ಷಮೆ ಕೇಳುತ್ತಾಳೆ. ಮಾಯಾ, ಮಾಯಾ, ನಾನು ನನ್ನ ಮಾತಿನಿಂದ ನಿನ್ನ ಮನಸ್ಸು ತುಂಬ ನೋಯಿಸಿದ್ದೇನೆ, ನನ್ನನ್ನು ಕ್ಷಮಿಸು ಅಂತ ಹೇಳುತ್ತಾಳೆ. ಅಕ್ಕ, ಆಗುವುದೆಲ್ಲ ಒಳ್ಳೆಯದೇ, ನೀನು ಒಳ್ಳೆಯದೇ ಕೆಲಸ ಮಾಡಿದ್ದೆ. ರವಿಯ ಸಂಬಂಧ ನೀನು ರಿಯಾಳ ಸಲುವಾಗಿ ತರದಿದ್ರೆ ನಮಗೆ ಇಷ್ಟೊಂದು ಒಳ್ಳೆಯ ಅಳಿಯ ಎಲ್ಲಿಂದ ಸಿಗುತ್ತಿದ್ದನು ಅಂತ ಹೇಳುತ್ತಾಳೆ. ಈಗ ಕವಿತಾ ಹೆಮ್ಮೆಯಿಂದ ಓಡಾಡುವುದು, ಯಾವಾಗಲೂ ಸ್ನೇಹಳ ಮನೆಯವರನ್ನು ಹೊಗಳುವುದು ಎಲ್ಲ ಬಿಟ್ಟು ಬಿಟ್ಟಿದ್ದಳು. ಈಗ ಎಲ್ಲರ ಜೊತೆ ಚೆನ್ನಾಗಿ ಇರುತ್ತಿದ್ದಳು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.